ನಮಸ್ಕಾರ ಕರ್ನಾಟಕ, ನಿಮ್ಮ ALIVE Kannada ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನೀವಿನ್ನೂ ನಮ್ಮ ಚಾನಲ್ಗೆ subscribe ಆಗಿಲ್ಲದಿದ್ದರೆ ದಯಮಾಡಿ subscribe ಆಗಿ. ಇದೇ ತರಹದ ರಾಶಿ ಭವಿಷ್ಯಗಳ ವಿಡಿಯೋಗಳಿಗೆ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ದಯಮಾಡಿ ಮರೆಯಬೇಡಿ. ಇವತ್ತಿಗೆ ನಾವು ಹೇಳ್ತಕ್ಕಂತಹ ಅಂಜನ ಶಾಸ್ತ್ರ ಯಾರಿಗೆ ಅಂತಂದ್ರೆ ಮೀನರಾಶಿಯವರಿಗೆ. ಹೌದು, ತುಂಬಾ ಬೇಡಿಕೆಗಳು ಬಂದಿತ್ತು ಮೀನರಾಶಿಯವರಿಗೆ ಹೇಳಿ. ಯಾಕಂದ್ರೆ ಮೀನರಾಶಿಯವರಿಗೆ ಶನಿ ಪ್ರಭಾವ ಕೂಡ ಆಗಿದೆ. ಇವಾಗ ಶನಿ ಪ್ರವೇಶಿಸಿದ ರಾಶಿಗೆ ಹೇಗಿರುತ್ತೆ ಗುರುಗಳೇ ಮುಂದಿನ ಭವಿಷ್ಯ ಅಂತ ತುಂಬಾ ಜನಕ್ಕೆ ಒಂದು ಆ ತಲೆಯಲ್ಲಿ ಒಂದು ಕೂತಿರ್ಬಿಟ್ಟಿರುತ್ತೆ. ಅದಕ್ಕೆ ನಾನು ಅದನ್ನು ಹೇಳಲಿಕ್ಕೆ ಅಂತ ಬಂದಿದ್ದೀನಿ. ನೋಡಿ, ಮೀನರಾಶಿಯವರು ಪೂರ್ವಭಾದ್ರ ನಕ್ಷತ್ರದ ನಾಲ್ಕನೇ ಪದ, ಉತ್ತರಾಭಾದ್ರ ನಕ್ಷತ್ರದ ಒಂದು ಎರಡು ಮೂರು ಮತ್ತು ನಾಲ್ಕನೇ ಪದಗಳು, ರೇವತಿ ನಕ್ಷತ್ರದ ಒಂದು ಎರಡು ಮೂರು ಮತ್ತು ನಾಲ್ಕನೇ ಪದದಲ್ಲಿ ಜನಿಸಿದಲ್ಲಿ ನೀವು ಮೀನರಾಶಿಯಲ್ಲಿ ಜನಿಸಿರ್ತೀರಿ, ನಿಜವಲ್ವೇ? ಇವಾಗ ನಿಮ್ಮ ನಕ್ಷತ್ರದ ಆಧಾರಿತ ಮತ್ತು ರಾಶಿಯ ಆಧಾರಿತ ನಿಮ್ಮ ಭವಿಷ್ಯ ಹೇಗಿರುತ್ತೆ ಅಥವಾ ನಿಮ್ಮ ಜೀವನ ಹೇಗೆ ನಡೀತಿದೆ ಅನ್ನತಕ್ಕಂಥದ್ದನ್ನು ನಾನು ಹೇಳ್ತೀನಿ, ಸರಿಯಾಗಿ ಗಮನವಿಟ್ಟು ಕೇಳಿಸ್ಕೊಳ್ಳಿ. ಮೀನರಾಶಿಯವರು ಹೇಗೆ ಅಂತಂದ್ರೆ ಜೀವನದಲ್ಲಿ ಆ ಅರ್ಧ ಅರ್ಧ ನಿಮ್ಗೆ ಯಾವ ರೀತಿ ಹೇಳಿ, ಕೋಪನೂ ನಿಮ್ಗೆ ಅರ್ಧ ಇರುತ್ತೆ ಅಥವಾ ತಾಳ್ಮೆನೂ ನಿಮ್ಗೆ ಅರ್ಧ ಇರುತ್ತೆ. ಯಾವ ಸಂದರ್ಭದಲ್ಲಿ ಕೋಪಗೊಳ್ಬೇಕು ಅವಾಗ ಕೋಪಗೊಳ್ತೀರಾ, ಯಾವ ಸಂದರ್ಭದಲ್ಲಿ ತಾಳ್ಮೆಯಿಂದ ಇರಬೇಕು ಇರ್ತೀರಾ. ನೋಡಿ, ಅಂಜನದ ಪ್ರಕಾರ ಇವಾಗ ನಾನು ಹೇಳ್ಬೇಕು ಅಂತಂದ್ರೆ ನಾನು ತೆಗೆದುಕೊಂಡಿರ್ತಕ್ಕಂತಹ ಈ ಎಲೆಯಲ್ಲಿ ನೀವು ನೋಡ್ಬೋದು, ಎಲೆ ಹಸಿರಾಗಿಲ್ಲ. ಅಂದ್ರೆ ಇದರ ಅರ್ಥ ಏನು ಅಂತ ಅಂದ್ರೆ ಇನ್ನ ನಿಮ್ಮ ಜೀವನ ಆ, ನೀವು ಅಂದುಕೊಂತಿಂತಹ ಒಂದು ಹಂತವನ್ನ ಇನ್ನ ತಲುಪಿಲ್ಲ. ನೋಡಿ, ಹಸಿರಾಗಿದ್ರೆ ಏನು ಅಂತ ಅಂದ್ರೆ ಆ, ಸ್ವಲ್ಪ ಪರಿಪೂರ್ಣತೆಯಿಂದ ಅಥವಾ ಏನೋ ಒಂದು ಕಷ್ಟ ಕಾರ್ಪಣ್ಯಗಳು ಇದ್ದರೂ ಸಹ ಅದು ಯಾವುದೋ ಒಂದು ಸಮಯ ಸಂದರ್ಭದಲ್ಲಿ ದೇವರು ನಮ್ಮ ಪಾಲಿಗೆ ಬಂದು ಅದನ್ನ ಸುಧಾರಿಸ್ಬಿಡ್ತಾರೆ. ಆದ್ರೆ ಮೀನಾರಾಶಿಯವರಿಗೆ ಹೇಗೆ ಅಂತಂದ್ರೆ ನೋಡಿ, ಇವಾಗ ಶನಿ ಪ್ರವೇಶ ಆಗಿರೋದ್ರಲ್ಲಿ ನೋಡಿ, ಈ ಒಂದು ಎಲೆ ನೀವು ನೋಡ್ಲೇಬಹುದು, ಅಷ್ಟು ಇದು ಸಮಂಜಸವಾಗಿಲ್ಲ. ಇದರ ಅರ್ಥ ಏನು ಅಂತಂದ್ರೆ ಮುಂದೆ ಮೀನರಾಶಿಯವರಿಗೆ ಕೆಲವು ಕಂಟಕಗಳು, ಕೆಲವು ದೋಷಗಳು ಹಾಗೂ ಕೆಲವು ಕಷ್ಟ ಕಾರ್ಪಣ್ಯಗಳು ಕಟ್ಟಿಟ್ಟ ಬುತ್ತಿ ಅಂತಾನೆ ನಾನು ಹೇಳ್ತೀನಿ. ಆದ್ರೆ ಒಂದನ್ನು ಕೇಳಿಸ್ಕೊಳ್ಳಿ, ಇದನ್ನು ನಾನು ಎದುರಿಸಲಿಕ್ಕೆ ಅಂತ ಹೇಳ್ತಿಲ್ವಾ ಅಥವಾ ಏನೋ ಹೇಳ್ತೀನಿ, ನನ್ನ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ನಿಮಗೆ ನಾನು ಅದರಲ್ಲಿ ಪರಿಹಾರ ಕೂಡ ಹೇಳ್ತೀನಿ. ನೋಡಿ, ಇಲ್ಲಿ ಅಂಜನ ನೋಡಿ, ಅಂಜನ ಇಲ್ಲಿ ನಮಗೆ ಪರಿಪೂರ್ಣವಾಗಿದೆ. ಇದರ ಅರ್ಥ ಏನು ಅಂದ್ರೆ ನೀವು ಜೀವನದಲ್ಲಿ ಇಷ್ಟೊತ್ತಿಗೆ ನೀವು ಏನನ್ನ ಒಂದು ಮಾಡ್ಬೇಕು ಅಥವಾ ಏನನ್ನ ನನ್ನ ಜೀವನದಲ್ಲಿ ನಾನು ಮಾಡ್ಬೇಕು ಅಂತ ಅನ್ಕೊಂಡಿದ್ರಿ, ಇಷ್ಟನ್ನು ನೀವು ಇವಾಗ ಒಂದು ಒಂದು ಹಂತಕ್ಕೆ ನೀವು ನಿಮ್ಮ ಜೀವನವನ್ನು ತಗೊಂಡು ಹೋಗಿರ್ತೀರ ಅಲ್ವಾ? ಆದ್ರೆ ಇನ್ನು ಮುಂದೆ ಏನು ಶುರುವಾಗುತ್ತೆ ಅಂತ ಹೇಳ್ತೀನಿ ನೋಡಿ. ಇನ್ನು ಮುಂದೆ ನಿಮಗೆ ಹಣದ ಸಮಸ್ಯೆಗಳಂಥದ್ದು ಹೆಚ್ಚಾಗುತ್ತೆ. ನೀವು ಅಂದುಕೊಳ್ಳಲಾಗದ ಅನಿರೀಕ್ಷಿತ ಖರ್ಚುಗಳು, ನಿಮ್ಮ ಅರಿವಿಲ್ಲದಂತೆ ನೀವು ಕೂಡಿಟ್ಟ ಹಣವನ್ನು ನೀವು ಖರ್ಚು ಮಾಡುವ ಒಂದು ಸಮಯ ಸಂದರ್ಭಗಳು ನಿಮಗೆ ಸೃಷ್ಟಿಯಾಗ್ತವೆ. ಯಾಕೆ ಅಂತ ಹೇಳ್ತೀನಿ ನೋಡಿ. ಇನ್ನ ಶನಿ ಮಹಾತ್ಮನ ಒಂದು ಪ್ರಭಾವ ಏನಂತ ಇದೆ, ಶನಿ ಬಂದ್ರೆ ಕಷ್ಟ ಅಂತಾನೆ ನಾನು ಹೇಳ್ತಿಲ್ಲ, ಆದ್ರೆ ನಿಮ್ಮ ಧನರೇಖೆ ಏನಿದೆ, ನಿಮ್ಮ ಈ ಧನರೇಖೆ ಅಷ್ಟು ಸಮಂಜಸವಾಗಿಲ್ಲ. ಇಷ್ಟು ವರ್ಷ ನೀವು ಎಷ್ಟು ಕಷ್ಟಪಟ್ಟು, ಮೀನರಾಶಿಯವರು ಹೇಗೆ ಅಂತಂದ್ರೆ ತುಂಬಾ ಕಷ್ಟಪಡ್ತೀರಿ, ತುಂಬಾ ಕಷ್ಟಪಟ್ಟು ದುಡಿತೀರಿ. ಆ ನಿಮ್ಮ ಕಷ್ಟದ ಪರಿಪನು ಪ್ರತಿಫಲವನ್ನು ನೀವು ನಮ್ಮ ಹತ್ರ ಇಟ್ಕೊಂಡಿರ್ತೀರಿ. ಆದ್ರೆ ಇನ್ನು ಮುಂದೆ ಆ ಒಂದು ಪ್ರತಿಫಲಗಳು ನಿಮಗೆ ಗೊತ್ತಿಲ್ಲದಂತೆ, ನಿಮಗರಿವಿಲ್ಲದಂತೆ ಅದು ನಿಮ್ಮ ಕೈ ತಪ್ಪಿ ಹೋಗುವಂತಹ ಎಲ್ಲ ಸಾಧ್ಯತೆಗಳಿವೆ. ಮತ್ತು ಮೀನರಾಶಿಯವರ ದಾಂಪತ್ಯದಲ್ಲಿ ಅಸಮಾಧಾನ, ದಾಂಪತ್ಯದಲ್ಲಿ ಬಿರುಕು ಅಂತ ಹೇಳ್ತೀರಾ, ದಾಂಪತ್ಯದಲ್ಲಿ ಅಸಮಾಧಾನ ಬರುತ್ತೆ. ಯಾವ ರೀತಿ ಅಂತ ಅಂದ್ರೆ ನೀವು ಒಪ್ಪಿದ್ದನ್ನ ಆ, ನಿಮ್ಮ ಗಂಡ ಅಥವಾ ಹೆಂಡತಿ ಒಪ್ಪಲ್ಲ, ಅವ್ರು ಒಪ್ಪಿದ್ದನ್ನ ನಿಮಗೆ ಒಪ್ಪಲ್ಲ, ಅಥವಾ ನಿಮ್ಮಿಬ್ಬರ ಮಧ್ಯೆ ಒಂದು ಭಿನ್ನಾಭಿಪ್ರಾಯಗಳು ಬರುತ್ತೆ. ಆದ್ರೆ ಇದರಿಂದ ನೀವೇನು ತಲೆ ಕೆಡಿಸ್ಕೊಬೇಡಿ. ಈ ಭಿನ್ನಾಭಿಪ್ರಾಯದಿಂದ ನಿಮ್ಮ ಸಂಸಾರಕ್ಕೆ ಯಾವುದೇ ಅಂತಹ ಒಂದು ಯಥೇಚ್ಛವಾದ ಒಂದು ಕಷ್ಟ ಕಾರ್ಪಣ್ಯಗಳು ಖಂಡಿತವಾಗ್ಲೂ ಬರಲ್ಲ. ನಿಮ್ಮ ಮಧ್ಯೆ ಎಷ್ಟೇ ಕಷ್ಟ ಬಂದರೂ ಸಹ ಒಬ್ರಿಗೊಬ್ರು ಹೊಂದಿಕೊಂಡು ಹೋಗುವಂತಹ ಒಂದು ಗುಣಗಳು ನಿಮ್ಮಲ್ಲಿ ಇರುತ್ತೆ. ಆದ ಕಾರಣ ದಯವಿಟ್ಟು ಭಯ ಪಡಬೇಡಿ. ನಾನು ಹೇಳ್ತಿದ್ದೀನಿ ಅಷ್ಟೇ, ಅಸಮಾಧಾನಗಳು ಬರುತ್ತೆ ಅಂತ ಹೇಳ್ತೀನಿ. ಅದಕ್ಕೆ ಮಾತ್ರ ನೀವು ತಲೆಯನ್ನ ಕೆಡ್ಸ್ಕೊಂಬೇಡಿ. ಆ ಅಸಮಾಧಾನಗಳನ್ನ ನೀವು ಕಲೆ ಹಾಕಿ ನಿಮ್ಮ ಜೀವನವನ್ನ ಒಂದು ಹಂತಕ್ಕೆ ನೀವು ತಗೊಂಡು ಹೋಗ್ತೀರಾ. ಮತ್ತು ಮೀನರಾಶಿಯವರ ಸಂತಾನ ಭಾಗ್ಯ ಹೇಗಿದೆ ಅಂತ ಕಂಡುಕೊಂಡು ನೋಡೋಣ. ತುಂಬಾ ಜನ ನಮ್ಗೆ ನೋಡಿ, ಇದನ್ನ ನಾನು ಹೇಗೆ ಹೇಳ್ತೀನಿ ಅಂತಂದ್ರೆ, ತುಂಬಾ ಜನ ಮೀನರಾಶಿಯವರು ನಮ್ಗೆ ಅಂದ್ರೆ ನಮ್ಮ ಮೇಲ್ ಬಾಕ್ಸ್ಗೆ ಬಂದಿದೆ ಅಥವಾ ನಮ್ಗೆ ಎಸ್ ಎಂ ಎಸ್ಗಳನ್ನ ಮಾಡಿದ್ದಾರೆ, ಗುರುಗಳ ಈ ರೀತಿ ಅಂದ್ರೆ ಮದುವೆಯಾಗಿ ತುಂಬಾ ವರ್ಷಗಳಾಯ್ತು, ನಮ್ಗಿನ್ನ ಸಂತಾನ ಭಾಗ್ಯ ಆಗಿಲ್ಲ ಅಂತ. ಅವ್ರಿಗೆ ನೋಡಿ ಇದನ್ನ ಹೇಳ್ತೀನಿ. ಈ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಆ ಆಗಸ್ಟ್ ಆಗಸ್ಟ್ ತಿಂಗಳು ಕಳೆದ ನಂತರ ಏನು ಒಂದು ಈ ನಮ್ಮ ವರಮಹಾಲಕ್ಷ್ಮಿ ಹಬ್ಬ ಇದೆಲ್ಲ ಏನು ಕಳೆದ ನಂತರ ನೋಡಿ, ಮೀನರಾಶಿಯವರಿಗೆ ಈ ಒಂದು ಸಂತಾನ ಯೋಗವಿದೆ. ಯಾರು ಕೂಡ ಮದುವೆಯಾಗಿ ತುಂಬಾ ವರ್ಷ ಆಗಿದೆ, ಇನ್ನೂ ನಮಗೆ ಸಂತಾನ ಭಾಗ್ಯ ಆಗಿಲ್ಲ ಅಂತ ಯಾರು ತುಂಬಾ ತಲೆ ಕೆಡ್ಸ್ಕೊಂತಿದ್ರಿ, ದಯಮಾಡಿ ತಲೆ ಕೆಡ್ಸ್ಕೊಬೇಡಿ. ಈ ವರ್ಷ ನಿಮಗೆ ಸಂತಾನ ಭಾಗ್ಯ ಆಗುವಂತಹ ಎಲ್ಲ ಒಂದು ಲಕ್ಷಣಗಳು ಕಾಣಿಸ್ತಿದೆ. ಜೀವನದಲ್ಲಿ ಚಿಂತಾಚಕಿತರಾಗಬೇಡಿ. ಯಾಕೆ ಅಂತಂದ್ರೆ ಇದೆಲ್ಲ ಸರ್ವೇ ಸಾಮಾನ್ಯ, ಇವಾಗೆಲ್ಲ ಯಾವುದೂ ಇದಿಲ್ಲ. ಇವಾಗ ಎಷ್ಟೋ ನಮ್ಮ ತಂತ್ರಜ್ಞಾನ ತುಂಬಾನೇ ಮುಂದುವರುತ್ತೆ. ಈ ಇದರಿಂದ ನಿಮ್ಗೆ ಸಂತಾನ ಭಾಗ್ಯ ಬರುತ್ತೆ ಅಂತ ಹೇಳ್ತಕ್ಕಂಥ. ಮತ್ತೆ ಇನ್ನೊಂದು, ನಿಮ್ಮ ಋಣ ಸಂಬಂಧಗಳು ಅಥವಾ ಸ್ನೇಹ ಸಂಬಂಧಗಳು ಹೇಗಿರುತ್ತೆ ಅಂತಕ್ಕಂಥದ್ದು ಹೇಳ್ತೀನಿ. ನಿಮ್ಮ ಸ್ನೇಹ ಸಂಬಂಧಗಳು ನಿಮ್ಮೊಡನೆ ಎಷ್ಟೇ ಕಷ್ಟ ಬಂದರೂ ನಿಮ್ಮೊಡನೆ ಇರುವಂತಹ ಕೆಲವೊಬ್ರು, ಅಂದ್ರೆ ಇವಾಗ ನೋಡಿ, ನಿಮಗೆ ಹತ್ತು ಜನ ಸ್ನೇಹಿತರಿದ್ರು ಅಂತಂದ್ರೆ ಎಲ್ಲರೂ ನಿಮ್ಮ ಕಷ್ಟಕ್ಕೆ ಬರಲ್ಲ. ಆ ಸ್ನೇಹಿತರಲ್ಲಿ ಯಾರು ಇಬ್ರು ಮಾತ್ರ ನಿಮ್ಮ ಕಷ್ಟಕ್ಕೆ ಬರ್ತಾರೆ. ಮಿಕ್ಕಿದೆಲ್ಲರೂ ನಿಮ್ಮ ಏಳಿಗೆಯನ್ನು ಸಹಿಸಲಾಗದೆ ಅಥವಾ ನೀವು ಚೆನ್ನಾಗಿರ್ತಕ್ಕಂಥದನ್ನ ನೋಡಿ ಆ ನಿಮ್ಮ ಮೇಲೆ ಹೊಟ್ಟೆ ಕಿಚ್ಚು ಪಟ್ಟುಕೊಳ್ಳುವ ಒಂದು ಜನರೇ ಇದ್ದಿದ್ದು ಜಾಸ್ತಿ. ಆ ಎಲ್ಲರೂ ನೀವು ಅಂದುಕೊಳ್ಳುವಷ್ಟು ಒಳ್ಳೆಯವರಾಗಿರಲ್ಲ. ನೀವು ಮೀನರಾಶಿಯವರು ಏನು ಅಂತಂದ್ರೆ ಎಲ್ಲರನ್ನೂ ತುಂಬಾ ಒಳ್ಳೆಯವರು ಅಂತ ನಂಬಿಡ್ತೀರಾ. ನೋಡಿದ ತಕ್ಷಣ ಅಂದ್ರೆ ಓ ಇವರು ತುಂಬಾನೇ ಒಳ್ಳೆಯವರು ಅಂತ ಅಂದ್ರೆ ನೀವು ಬೇಗನೆ ನಂಬಿಡ್ತೀರಾ. ಯೋಚನೆ ಮಾಡಿ ನಂಬುವಂತಹ ಒಂದು ಬುದ್ಧಿಯನ್ನ ದಯಮಾಡಿ ಕಲ್ತುಕೊಳ್ಳಿ. ಯಾಕಂದ್ರೆ ನೋಡಿ, ನಿಮ್ ಸುತ್ತಮುತ್ತಲೂ ನಿಮ್ಗೆ ಇದನ್ನ ತುಂಬಾ ಜನ ಹೇಳಿರ್ತಾರೆ, ಅದ್ ನೀವು ಇದನ್ನ ಕೇಳಿರಲ್ಲ. ಮತ್ತೆ ನಮ್ಮ ಗಮನಕ್ಕೆ ಹೇಳ್ಬೇಕು ಅಂತ ಅನ್ಸ್ತು, ಆದ ಕಾರಣ ಹೇಳ್ತಾ ಇದೀವಿ. ಮೀನರಾಶಿಯವರು ಯಾವಾಗಾದ್ರೂ ನಿಮ್ಗೆ ಸಮಯ ಆದಾಗ ಅಥವಾ ನಿಮ್ಗೆ ಆ ಒಂದು ಜ್ಞಾನ ಬಂದಾಗ ಸತ್ಯನಾರಾಯಣ ಸ್ವಾಮಿ ಪೂಜೆಯನ್ನ ಮಾಡಿಸಿ. ನಿಜವಾಗ್ಲೂ ಪೂಜೆಯನ್ನ ಮಾಡಿಸೋದ್ರಿಂದ ನಿಮ್ಮ ಮನೆಯಲ್ಲೇ ಅಥವಾ ನಿಮ್ಮ ಮನಸ್ಸಿನಲ್ಲಿ ಏನೇ ಕಷ್ಟ ಕಾರ್ಪಣ್ಯಗಳಿದ್ರು ಅದೆಲ್ಲವೂ ಪರಿಹಾರ ಆಗುತ್ತೆ ಅಂತ ಹೇಳ್ತಾ, ಮತ್ತು ಉಚಿತ ಜಾತಕಗಳಿಗಾಗಿ ಯಾರು ನಮ್ಗೆ ಮೇಲ್ ಮಾಡಿದ್ರೋ ದಯಮಾಡಿ ಸ್ವಲ್ಪ ಆ, ಕಾಯಿರಿ. ಯಾಕಂದ್ರೆ ನಮ್ಗೆ ಸ್ವಲ್ಪ ಟೆಕ್ನಿಕಲ್ ಗ್ಲಿಚ್ ಆಗಿದೆ, ಎಲ್ರಿಗೂ ರಿಪ್ಲೈ ಮಾಡ್ತಿದೀವಿ. ಹಿಂದಿನ ವಿಡಿಯೋದಲ್ಲಿ ಹೋಗಿ ನಾವು ಸ್ಕ್ರೀನ್ ಶಾಟ್ಗಳನ್ನ ಹಾಕಿದೀವಿ, ಯಾರ್ಯಾರು ಕಳ್ಸಿದೀವಿ ಕಳ್ಸಿಲ್ಲ ಅಂತ ದಯಮಾಡಿ ನೀವು ಹೋಗಿ ಅದನ್ನ ನೋಡ್ಕೋಬಹುದು ಅಂತ ಹೇಳ್ತಾ, ಮತ್ತು ನಿಮ್ಗೂ jaataka ಬೇಕು ಅಂತ ಅಂದ್ರೆ ನಾವು ಹಾಕಿರ್ತಕ್ಕಂತಹ ಮೇಲ್ಗೆ ನಿಮ್ಮ ಬೇಸಿಕ್ ಡೀಟೇಲ್ಸ್ ಅನ್ನ ಕಳ್ಸ್ಕೊಡಿ. ಹಾಗೂ ನಿಮಗೆ ಯಾವ ಒಂದು ಕಾರಣಕ್ಕೆ ವಿಷಯಕ್ಕೆ jaataka ಬಂದ ಬೇಕು ಅನ್ನತಕ್ಕಂಥದ್ದನ್ನ ನೀವು ನಮ್ಗೆ ತಿಳಿಸ್ಕೊಡಿ. ಮತ್ತು ಗಂಡು ಹೆಣ್ಣಿನ ಗಣಕೂಟಗಳನ್ನ ನೋಡಿ ನಿಮ್ಗೆ jaataka ಮ್ಯಾಚ್ ಆಗುತ್ತೋ ಇಲ್ವೋ ಅಂತ ಹೇಳ್ತೀವಿ. ಅಥವಾ ಕಣ್ಣಿನ ರೇಖೆಯನ್ನ ನೋಡಿ ನಿಮ್ಗೆ ಯಾವ ರೀತಿ ಒಂದು ಪರಿಹಾರ ಕೊಡ್ಬೇಕಂತ ನಾವು ಹೇಳ್ತೀವಿ. ಅಷ್ಟನ್ನು ನಮ್ಗೆ ಮೇಲ್ ಮಾಡಿ ಅಂತ ಹೇಳ್ತಾ, ಇದೇ ತರಹದ ರಾಶಿ ಭವಿಷ್ಯಗಳ ವಿಡಿಯೋಗಳಿಗೆ ನೀವು ಪೇಜ್ ಫಾಲೋ ಮಾಡಿ. ಶುಭ ದಿನ ಸ್ನೇಹಿತರೆ.